ಕಚಡ ನನ್ನ ಮಗನೇ, ಹಲ್ಕ ನನ್ನ ಮಗನೇ, ಏನು ತಿಮರೋಡಿ ನಿನ್ನ ಅಪ್ಪನ ಹುಟ್ಟಿದ್ದು? ನಿನ್ನ ಸರ್ಟಿಫಿಕೇಟ್ ಅಲ್ಲಿರುವ ಅಪ್ಪನಿಗಲ್ಲ. ನಿನ್ನೆ ಹುಟ್ಟೇ ನಕಲಿ. ನೀನು ಯಾರಿಗೆ ಹುಟ್ಟಿದ್ಯಾ ಅಂತ ನಿನ್ಗೆ ಗೊತ್ತಿಲ್ಲ. ಹೇಳೋ ನಿನ್ನ ಅಪ್ಪ ಹರಾಮ್ಕೋರ್ ಅಂತ.
ಏನಿದು ಪತ್ರಕರ್ತರು ಬಳಸುವ ಭಾಷೆನ ಇದು ರಾಕೇಶ್ ಶೆಟ್ರೆ? ನೀವೇನು ಲಾಟ್ರಿ ಟಿಕೆಟ್ ದಂಧೆನ ಮಾಡ್ತಾ ಇದ್ದೀರಾ? ಯಾಕ್ರಿ ಒಬ್ಬ ಪತ್ರಕರ್ತ ಅಂತ ಬಿಂಬಿಸುತ್ತಾ ಬಂದಿರೋ ತಾವು ಈ ತರದ ಕೆಲಸ ಮಾಡ್ತಾ ಇದ್ದೀರಾ? ಏನೇ ಆದ್ರೂ ಒಂದು ಮುಖ್ಯ ವಾಹಿನಿಯ ಆಂಕರ್ ಬಳಸುವ ಭಾಷೆ ಅಂತೂ ಅಲ್ಲ. ಅಂತಹದರಲ್ಲಿ ಒಂದು ರಾಜ್ಯ ಮಟ್ಟದ ಸುದ್ದಿವಾಹಿನಿಯ ಮುಖ್ಯಸ್ಥ ಎನಿಸಿಕೊಂಡ ತಾವು ಇಂತಹದ್ದೆಲ್ಲ ವಲಸು ಭಾಷೆಗಳನ್ನು ಬಳಸಲೇಬಾರದು. ಪವರ್ ಟಿವಿಯ ಮುಖ್ಯಸ್ಥ ರಾಕೇಶ್ ಶೆಟ್ಟಿ ಅವರು ಇಂತಹ ಒಂದು ವಲಸು ಭಾಷೆಗಳನ್ನು ಬಳಸಿ ಚಾನಲ್ ಮುಂದೆ ಏಕಾಏಕಿ ಕೆಲವು ಸತ್ಯದ ನ್ಯಾಯದ ಪರ ನಿಲ್ಲೋ ಹೋರಾಟಗಾರರನ್ನು ಟಾರ್ಗೆಟ್ ಮಾಡಿ ಅವರ ವೈಯಕ್ತಿಕ ಚಾರಿತ್ರ್ಯ ಹರಣ ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಏನೋ ದೊಡ್ಡ ಮಟ್ಟಿನ ಕಾಂಟ್ರಾಕ್ಟ್ ಪಡೆದಂತೆ ಕಾಣಿಸ್ತಾ ಇದೆ ಅಂತ ಜನ ಮಾತಾಡ್ಕೊಳ್ತಿದ್ದಾರೆ. ಯಾವುದೋ ಕಾಂಜಿ ಪಿಂಜಿಗಳು ಬಳಸದ ಭಾಷೆಯನ್ನು ಈ ರಾಕೇಶ್ ಶೆಟ್ಟಿ ಬಳಸ್ತಿದ್ದಾರೆ. ಎಪಿಸೋಡ್ ಮಾಡೋಕೆ ಮ್ಯಾಟ್ರ್ ಇಲ್ಲದೇನೆ ಬರ್ತಿದ್ದಾರಾ ಅಥವಾ ಇನ್ಯಾರನ್ನಾದರೂ ರಕ್ಷಿಸಲು ಸಮಾಜದಲ್ಲಿ ಜನಗಳ ದಿಕ್ಕು ತಪ್ಪಿಸೋ ಪ್ರಯತ್ನ ನಡೆಯುತ್ತಿದೆಯಾ? ಇಲ್ಲಿ ಯಾವುದೋ ದಂತಕಥೆಗಳ ಎಪಿಸೋಡ್ ನಡೆಯುತ್ತಿಲ್ಲ ಶೆಟ್ರೆ, ಫ್ಯಾಕ್ಟ್ಸ್ ಗೊತ್ತಾ? 1989ರಿಂದಲೇ ವಿತ್ ಡಾಕ್ಯುಮೆಂಟ್ಸ್ ಅಖಾಡಕ್ಕಿಳಿದಿದ್ದಂತಹ ನಾಗರಿಕ ಸೇವಾ ಟ್ರಸ್ಟ್ನ ಸೋಮನಾಥ್ ನಾಯಕ್ರವರು ಧರ್ಮಸ್ಥಳದ ಭೂ ಮಾಫಿಯಾದ ಕರಾಳ ಮುಖವನ್ನು ಜಗತ್ತಿಗೆ ತೋರಿಸುವುದರ ಮೂಲಕ ಭೂ ರೈತ ಸಾವಿರಾರು ಎಕರೆಯನ್ನು ಆಸ್ತಿ ಹೊಂದಿದ ಬಡವನ ಇತಿಹಾಸವನ್ನು ಜಾಲಾಡಿ ಸರಕಾರಕ್ಕೆ ಸೇರ್ಬೇಕಾದ ಭೂಮಿನ ಮತ್ತೆ ಬೊಕ್ಕಸಕ್ಕೆ ಸೇರಿಸೋ ಕೆಲಸ ಮಾಡ್ತಾ ಬಂದಿದ್ದಾರೆ. ಶೆಟ್ರ, ಸೋಮನಾಥ್ ನಾಯಕರು ಕಂಡ ಹೋರಾಟದ ಕಾಲುವಾಸಿ ದುನಿಯಾವನ್ನು ತಾವು ಕಂಡಿರ್ಲಿಕ್ಕಿಲ್ಲ. ಏನ್ರಿ ನೀವು ಅವರ ಎಪಿಸೋಡ್ ಮಾಡಕ್ಕೆ ಹೊರಟಿದ್ರಿ? ನೀವು ಮಾಡೋ ಎಪಿಸೋಡ್ಗೆ ಅರ್ಥ ಇದೇನ್ರಿ? ಸುಮ್ಮನೆ ನಾಚಿಗೆ ಕೆಟ್ಟುಬಿಟ್ರಿ. ರೌಡಿಗಳು, ಬೀದಿ ಗೂಂಡಗಳು ಮಾತಾಡೋ ಭಾಷೆಗಳನ್ನು ಬಳಸಿ ರಾಕೇಶ್ ಶೆಟ್ಟಿ ಎಂಬ ಸೋ ಕಾಲ್ಡ್ ಪತ್ರಕರ್ತ ಬಳಸಿದ ಭಾಷೆ ಮಾಧ್ಯಮ ಕ್ಷೇತ್ರಕ್ಕೆ ಅವಮಾನ ಮಾಡ್ತಿರೋದು ಎಷ್ಟರ ಮಟ್ಟಿಗೆ ಸರಿ? ಅನಾಗರಿಕರಿಗಿಂತ ಕಡೆಯಾಗಿ ಮಾತಾಡುವುದಂದ್ರೆ ಕೇಳಿಸೋಕೆ ಅಸಹ್ಯ ಅನಿಸುತ್ತೆ. ಸಂಘಟನಾ ಚತುರ ಸಂದೇಶ್ ಕೋಲಾರ ದಲಿತ ಸಂಘಟನೆಗಳ ನಾಯಕ, ತಾನು ಕೈ ಹಾಕಿದಲ್ಲೆಲ್ಲ ಜಯ ಪಡೆದ ಹೀರೋ ಶೆಟ್ರೆ. ನಿಮಗೆ ಯಾಕ್ರಿ ಹೊಟ್ಟೆಯುರಿ ಶೆಟ್ರೆ? ಮಾಧ್ಯಮ ಕ್ಷೇತ್ರದಲ್ಲಿ ಈ fitting, black mail, blue film ಯಾಕ್ರಿ ನಿಮಗೆ ನಡೀತದನ್ನೋ ಕನಸೇನ್ರಿ? ಸೋಮನಾಥ್ ನಾಯಕ್ ಹಾಗೂ ಸಂದೇಶ್ ರವರು ಏನ್ ಮಾತಾಡಿಕೊಂಡ್ರು ನಿಮಗೆ ಯಾಕ್ರಿ ಹೊಟ್ಟೆಯುರಿ? ಬೇಕಾದ ರೀತಿಯಲ್ಲಿ ಮಾಸ್ಟರ್ ಪ್ಲಾನ್ ಮೂಲಕ ಕಾಲಿಡೋ ಸಂದೇಶ್ಗೆ ಗೊತ್ತಿಲ್ವಾ ಶೆಟ್ರೆ ಯಾವಾಗ ಎಲ್ಲಿ ವಿಕೆಟ್ ಬೀಳಿಸ್ಬೇಕು ಅಂತ?
ವಿನಾಶಕಾಲೇ ವಿಪರೀತ ಬುದ್ಧಿ ಶೆಟ್ರೆ. ಒಟ್ಟಿನಲ್ಲಿ ನೀವು ಯಾರನ್ನು ರಕ್ಷಿಸೋ ಪ್ರಯತ್ನ ರೀ? ಚಿಂತಕ ತಮ್ಮಣ್ಣ ಶೆಟ್ರನ್ನ ನೋಡಿ ಕಲ್ತುಕೊಳ್ರಿ ಶೆಟ್ರೆ. ಅಲೆಲೆಲೆಲೆಲೆ, ಯಾವ ಫೆಂಟಾಸ್ಟಿಕ್ ಮ್ಯೂಸಿಕ್ ರೀ! ಪಾಪ್ ಮ್ಯೂಸಿಕ್ ಜೊತೆಗೆ ಎಮ್ಮೆ ತಮ್ಮಣ್ಣ ಅಂದ್ರ ಶೆಟ್ರೆ ಏನ್ರಿ ನೀವು ತಮ್ಮಣ್ಣ ಶೆಟ್ರ ಮನೆಯಲ್ಲಿ ಎಮ್ಮೆ ಕಾಯುವ ಕೆಲಸ ಮಾಡ್ತಿದ್ದೀನ್ರಿ? ನಿಮಗೆ ಯಾಕ್ರಿ ಹೋರಾಟಗಾರರು ಸಾಬ್ರಿ? ನೀವು ಕ್ಷಮಿಸು ಸೌಜನ್ಯ ಅಂತ ಎಪಿಸೋಡ್ ಮಾಡಿ ಧರ್ಮ ಸಂರಕ್ಷಣಾ ಯಾತ್ರೆ ಮಾಡಿ ಬೀದಿ ಡೊಂಬರಾಟ ಮಾಡಿದ್ರೆ ವಿನಾ ಏನ್ ಕಿತ್ಕೊಂಡ್ರ ಬೇಕಲ್ವೇ? ಧರ್ಮಸ್ಥಳ ಗ್ರಾಮದಲ್ಲಾದ ಅದೆಷ್ಟೋ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ, ಅತ್ಯಾಚಾರ ಹಾಗೂ ಕೊಲೆಗೆ ನ್ಯಾಯ ಕೇಳಿ ನಿಂತ ಭಯದ ವಾತಾವರಣಗಳಿದ್ದಾಗ ಪ್ರಭಾವಿಗಳ ಹೆಸರೆತ್ತಲು ಹಿಂದೆ ಮುಂದೆ ನೋಡ್ತಿರೋ ಸಮಯದಲ್ಲಿ ಕಾಮಾಂಧರ ಹುಟ್ಟಡಗಿಸಿದಂತಹ ಧೀಮಂತ ಮಹಿಳೆ ಪ್ರಸನ್ನ ರವಿಯವರು.
ಅಲ್ಲ, ನಾನು ಕೇಳುದು, ನೀವೆಲ್ಲ ಇದ್ದೀರಿ, ನಾವೆಲ್ಲ ಇದ್ದೀವಿ, ಇದನ್ನೆಲ್ಲ ಇನ್ನೂ ಸಹಿಸ್ಕೊಬೇಕಾ ಅಂತ. ಇನ್ನೊಬ್ಳಿದ್ದಾಳೆ, ಕಾಮಾಟಿಪುರದ ಕಾಮಾಕ್ಷಿ, ಪ್ರಸನ್ನಾಕ್ಷಿ ಅಂತ. ಅವಳಿಗೆ ಮತ್ತು ಇದೆ ಪ್ರಸನ್ನ ಯಾವುದೋ ರವಿ, ಗೊತ್ತಿಲ್ಲ, ಯಾವುದೋ ರವಿ ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ, ಅದು ಕರೆಕ್ಟಾಗಿ ಗೊತ್ತಿಲ್ಲದೆ ಮಾತಾಡಬಾರ್ದಂತೆ, ಗೊತ್ತಿಲ್ಲ. ಪ್ರಸನ್ನ ಯಾವುದೋ ರವಿ, ಓಕೆ, ಕಿವಿ ತೋರಿಸಿದ್ನಂತ ಇನ್ನು ಅಪಾರ್ಥ ಮಾಡಬೇಡಿ, ಓಕೆ. ಅವಳು ಹೇಳ್ತಾಳೆ, ಅವಳ ಬಿಸ್ನೆಸ್ ಏನು ಗೊತ್ತಾ? 2011ರಲ್ಲಿ ಬೊಂಬೈಯ ಗ್ರ್ಯಾಂಡ್ ರೋಡ್ ಅಂತ ಒಂದಿದೆ, ಅಲ್ಲಿಗೆ ಹುಡುಗಿರನ್ನು ಸಪ್ಲೈ ಮಾಡ್ತಾ ಇದ್ದ ಅಮ್ಮ. ಇವತ್ತು ಸೌಜನ್ಯನಿಗೆ ನ್ಯಾಯ ಕೇಳುವವಳು.
ಯಾವನೇ ಬೀದಿ ಬಿಕಾರಿ ಎಷ್ಟೇ ಮಾಸ್ಟರ್ ಪ್ಲಾನ್ ಮಾಡಿದ್ರು ಕುಡ್ಲದ ಪಿಲ್ಲಿ ಪ್ರಸನ್ನ ರವಿಯವರ ಕೂದಲು ಅಲ್ಲಾಡಿಸ್ಲಿಕ್ಕೆ ಕೂಡ ಯಾವ ಜುಜುಬಿ ನನ್ನ ಮಗನಿಗೆ ಸಾಧ್ಯವಾಗಿಲ್ಲ. ಹಿಂದೂ ಧರ್ಮದ ಕೆಚ್ಚದೆಯ ಹೆಣ್ಣು, ಫೈರ್ ಬ್ರ್ಯಾಂಡ್ ಪ್ರಸನ್ನ ರವಿ ಸಂಘ ಪರಿವಾರ ಬಿಜೆಪಿಯ ಕಂಟ್ರೋಲಿಂಗ್ ನಲ್ಲೇ ಬೆಳೆದು ನಿಂತ ಮಹಾತಾಯಿ. ಅದೆಷ್ಟೇ ಸಪೋರ್ಟರ್ ಟೀಮ್ ಜೊತೆ ತನ್ನದೇ ಶೈಲಿಯಲ್ಲಿ ರೂಲ್ ಮಾಡೋ ಈ ನಾಯಕಿಯ ಬಗ್ಗೆ ರಾಕೇಶ್ ಶೆಟ್ಟಿಗೆ ಬೇಕೇನ್ರಿ ಎಪಿಸೋಡ್ ಮಾಡೋ ಕೆಲಸ? ಧರ್ಮ ಸಂರಕ್ಷಣೆ ಎಂಬ ಹೆಸರು ಕೊಟ್ಟು ಕಾವಿ ತೊಟ್ಟ ಸನ್ಯಾಸಿಗಳನ್ನು ವೇದಿಕೆಯಲ್ಲಿ ಕೂರಿಸಿ ಬ್ಯಾವರ್ಸಿ ಎಂಬ ಪದ ಬಳಸೋ ರಾಕೇಶ್ ಶೆಟ್ಟಿ ಕಲಿತ ಆ ಯೂನಿವರ್ಸಿಟಿ ಆದ್ರೂ ಯಾವ್ದ್ರಿ? ರವಿ ಅವರಿಗೆ ಶೆಟ್ರೆ ಸಾಕಷ್ಟು ಜನ ನನ್ನನ್ನು ಸೇರಿಸಿ ಅನುಯಾಯಿಗಳಿದ್ದಾರೆ. ತಮಗ್ಯಾಕ್ರಿ ಹೊಟ್ಟೆ ಕಿಚ್ಚು? ಪ್ರಸನ್ನ ರವಿಯವರ ಹೆಸರಿನಲ್ಲಿ ರವಿ ಎಂಬ ಸರ್ನೇಮ್ ಇದೆ ಎಂದು ಯಾಕ್ರಿ ಟಿಕ್ಕಿ ರವಿ ಎಂಬ ಸಂಘಟನಾ ಚತುರನ ಹೆಸರನ್ನು ಬಳಸ್ತೀರಾ? ತಮಗೆ ಸಿಕ್ಕ ಹೆಣ್ಣು ಮಕ್ಕಳ ಗೌರವಾರ್ಪಣ ಶಿಬಿರ ಮರೆತೋಯ್ತ? 2011ರಲ್ಲಿ ಮಂಗಳೂರಿನಲ್ಲಿ ಹಿಂದೂ ನಾಯಕಿಯಾಗಿದ್ದಂತ ಪ್ರಸನ್ನ ರವಿಯವರು ಮುಂಬಯಿಯ ಗ್ರ್ಯಾಂಡ್ ರೋಡ್ ಅಲ್ಲಿ ಹೇಗ್ರಿ ವೇಶ್ಯಾವಾಟಿಕೆ ದಂಧೆ ನಡೆಸಲು ಸಾಧ್ಯ? ಪ್ರಸನ್ನ ರವಿಯವರು ಮುಂಬಯಿಯ ಗ್ರ್ಯಾಂಡ್ ರೋಡ್ ಅಲ್ಲಿ ವೇಶ್ಯಾವಾಟಿಕೆ ದಂಧೆ ನಡೆಸಿರುವುದಾಗಿ ನುಡಿದ ತಾವು ನಿಮಗಿದನ್ನು ಸತ್ಯ ಎಂಬುದಾಗಿ ಸಾಬೀತುಪಡಿಸೋಕೆ ಸಾಧ್ಯನ್ರಿ? ಪ್ರಸನ್ನ ರವಿಯವರು ವೇಶ್ಯಾವಾಟಿಕೆ ದಂಧೆ ನಡೆಸಿದಾಗ ತಾವಲ್ಲಿ ದಂಧೆಯ ಪಿಂಪಾಗಿ ಕೆಲಸ ಮಾಡ್ತಿದ್ದೇನ್ರಿ?
ತಮಗೆ ಹೇಗೆ ಗೊತ್ತ್ರಿ? ನಿಮಗೆ ನಾವು ಚಾಲೆಂಜ್ ಮಾಡ್ತಿದ್ದೇವೆ, ಚಾಲೆಂಜ್. 2011ರಲ್ಲಿ ಪ್ರಸನ್ನ ರವಿಯವರು ವೇಶ್ಯಾವಾಟಿಕೆ ದಂಧೆ ನಡೆಸಿರುವುದಾಗಿ ಮಾಧ್ಯಮದಲ್ಲಿ ಸುದ್ದಿ ಹಬ್ಬಿಸಿದ ತಾವು ಅದೇ ಮಾಧ್ಯಮದಲ್ಲಿ ಒಂದು ಎಪಿಸೋಡ್ ಮಾಡಬೇಕು. ನಿಮ್ಮ ಸ್ಟುಡಿಯೋಕ್ಕೆ ನಾವೇ ಖುದ್ದು ಅವರನ್ನು ಕರೆತರ್ತೀವಿ. ಅವರ ಮುಂದೆ ಆ ಬಗ್ಗೆ ಇರುವ ದಾಖಲೆಯನ್ನಿಟ್ಟು ಹೇಳಿದ್ದ ಎಲ್ಲ ವಿಚಾರಗಳು ಸತ್ಯ ಎಂಬುದಾಗಿ ತಾವು ಸಾಬೀತುಪಡಿಸಬೇಕು. ತಾವು ನಿಜವಾದ ಸೋ ಕಾಲ್ಡ್ ಪತ್ರಕರ್ತನಾಗಿದ್ರೆ, ತಮಗೆ ಗಂಡಸುತನ ಎಂಬುದೇ ಇದ್ರೆ, ಒಬ್ಬ ತಾಯಿಯ ಬಗ್ಗೆ ಅಷ್ಟು ಕೇವಲವಾಗಿ ಮಾತಾಡಿದ ಶೆಟ್ರೆ, ಇದನ್ನು ತಾವು ಪ್ರೂವ್ ಮಾಡಿ ತೋರಿಸಬೇಕು. ತಾವು ಕಂಡ ಹೆಣ್ಣು ಮಕ್ಕಳಿಂದ ಚಪ್ಪಲಿಯಲ್ಲಿ ಸೇವೆ ತಗೊಂಡ್ರು ಕೂಡ ಅದನ್ನೆಲ್ಲವನ್ನು ಮರೆತು ಕಂಡ ಹೆಣ್ಣು ಮಕ್ಕಳ ಬಗ್ಗೆ ಅಷ್ಟು ಕೇವಲವಾಗಿ ಮಾತಾಡಬೇಡ್ರಿ. ಯೂಟ್ಯೂಬರ್ ದೂತ ಸಮೀರ್ನ ಹುಟ್ಟಿನ ಬಗ್ಗೆ, ತಾಯಿಯ ಬಗ್ಗೆ ಮಾತಾಡಿದ ಸೋಕಾಲ್ಡ್ ಪತ್ರಕರ್ತನನ್ನು ಪ್ರಶ್ನಿಸಿದ ಎಲ್ಲ ಮಹಾನುಭಾವರು ಕೂಡ ತಾಯಿ ಪ್ರಸನ್ನ ರವಿಯವರ ವಿಚಾರವಾಗಿ ಧ್ವನಿ ಎತ್ತಲೇಬೇಕು. ರಾಕೇಶ್ ಶೆಟ್ರೆ, ತಾವು ಈ ವಿಚಾರದಲ್ಲಿ ಸಾಕ್ಷಿ ಇಟ್ಟು ಎಪಿಸೋಡ್ ಮಾಡಿ ನಿಜಾಂತ ಪ್ರೂವ್ ಮಾಡಿದ್ರೆ, ಪೆಗ್ಗೊಡೆಯೋ ಪರಾಡಿ ಗ್ಯಾಂಗ್ ತಾವು ತೋರಿಸೋ ಸೌಜನ್ಯ ಹೋರಾಟದ ಪ್ರತಿ ಸಾಕ್ಷಿನ ನಿಜಾಂತ ಒಪ್ಪುತ್ತೆ. ಫಸ್ಟ್ ಪ್ರೂವ್ ಮಾಡಿ ಮತ್ತೆ ಇನ್ನೊಬ್ಬರ ಹುಟ್ಟಿನ ಬಗ್ಗೆ ಮಾತಾಡಿ ಶೆಟ್ರೆ.